ಎಲ್ಲರಿಗೂ ನಮಸ್ಕಾರ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಎಂಬ ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ತಲೆಕೆಳಗಾದ ಒಂದು ಶಂಕುವಿನ ಮೇಲೆ ಒಂದು ಸಿಲಿಂಡರನ್ನು ಇರಿಸಿ ಟೊಳ್ಳಾದ ಒಂದು ಘನಾಕೃತಿಯನ್ನು ತಯಾರಿಸಿದೆ. ಸಿಲಿಂಡರ್ ಮತ್ತು ಶಂಕುವಿನ ಪಾದದ ತ್ರಿಜ್ಯಗಳು 7 ಸೆಂಟಿಮೀಟರ್ ಆಗಿದ್ದು, ಇವುಗಳ ಎತ್ತರಗಳು ಕ್ರಮವಾಗಿ 12 ಸೆಂಟಿಮೀಟರ್ ಮತ್ತು 9 ಸೆಂಟಿಮೀಟರ್ ಆಗಿವೆ. ಈ ಆಕೃತಿಯಲ್ಲಿ ಸಿಲಿಂಡರಿನ ಎತ್ತರದ 2/3 ಎತ್ತರದವರೆಗೆ ನೀರನ್ನು ತುಂಬಲಾಗಿದೆ. ಘನಾಕೃತಿಯಲ್ಲಿ ತುಂಬಿರುವ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಿರಿ. ಘನಾಕೃತಿಯನ್ನು ಸಂಪೂರ್ಣವಾಗಿ ನೀರಿನಿಂದ ತುಂಬಿಸಲು ಬೇಕಾಗುವ ನೀರಿನ ಪ್ರಮಾಣವನ್ನು ಲೆಕ್ಕಿಸಿ. ಮಕ್ಕಳೇ, ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ಎರಡು ಆಕೃತಿಗಳನ್ನು ಜೋಡಿಸಿ ಒಂದು ಹೊಸದೊಂದು ಆಕೃತಿಯನ್ನ ಮಾಡಿದ್ದಾರೆ. ಮೇಲ್ಭಾಗದಲ್ಲಿ ಸಿಲಿಂಡರ್ ಇದೆ, ಕೆಳಭಾಗದಲ್ಲಿ ಶಂಕು ಇದೆ. ಈ ಎರಡೂ ಆಕೃತಿಗಳ ತ್ರಿಜ್ಯ 7 ಸೆಂಟಿಮೀಟರ್ ಆಗಿದೆ. ಅಂದರೆ ಇವುಗಳ ಪಾದದ ತ್ರಿಜ್ಯ 7 ಸೆಂಟಿಮೀಟರ್ ಆಗಿದೆ. ಹಾಗಾಗಿ ಇವೆರಡರ ಪಾದಗಳು ಒಂದಕ್ಕೊಂದು ಸಮನಾಗ್ತವೆ. ಇವೆರಡನ್ನ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದಾರೆ. ಇಲ್ಲಿ ಹೇಳಿದರೆ ಸಿಲಿಂಡರ್ ಮತ್ತು ಶಂಕುವಿನ ಎತ್ತರಗಳು ಕ್ರಮವಾಗಿ 12 ಸೆಂಟಿಮೀಟರ್ ಮತ್ತು 9 ಸೆಂಟಿಮೀಟರ್ ಆಗಿವೆ ಅಂತ. ಹಾಗಂದ್ರೆ ಸಿಲಿಂಡರ್ನ ಎತ್ತರ 12 ಸೆಂಟಿಮೀಟರ್ ಮತ್ತೆ ಶಂಕುವಿನ ಎತ್ತರ 9 ಸೆಂಟಿಮೀಟರ್ ಅನ್ನುವಂತಹ ಅರ್ಥ. ಇದರಲ್ಲಿ ಒಂದಷ್ಟು ನೀರನ್ನು ತುಂಬಿದ್ದಾರೆ. ನೀವೇ ಚಿತ್ರದಲ್ಲಿ ನೋಡ್ತಾ ಇರೋ ಹಾಗೆ ಇಲ್ಲಿ ಸಿಲಿಂಡರ್ನ ಪೂರ್ಣ ಭಾಗದಷ್ಟು ನೀರು ತುಂಬಿಲ್ಲ. ಎಷ್ಟು ತುಂಬಿದೆ ಅನ್ನುವಂತಹದನ್ನ ಅವರು ಹೇಳಿದ್ದಾರೆ. ಈ ಸಿಲಿಂಡರ್ನಲ್ಲಿ 2/3 ಎತ್ತರದವರೆಗೆ ತುಂಬಿದೆ. ಹಾಗಂದ್ರೆ ಅರ್ಥ, ಈ ಸಿಲಿಂಡರನ್ನ ಸಮವಾಗಿ ಮೂರು ಭಾಗ ಮಾಡಿಕೊಂಡ್ರೆ ಅದರಲ್ಲಿ ಎರಡು ಭಾಗದಷ್ಟು ನೀರು ತುಂಬಿಕೊಂಡಿದೆ, ಒಂದು ಭಾಗದಷ್ಟು ಖಾಲಿ ಇದೆ ಅಂತ. ಈಗ ನಾವೇನ್ ಕಂಡುಹಿಡಿಬೇಕು? ಈ ಪೂರ್ತಿ ಘನಾಕೃತಿಯಲ್ಲಿ ಎಷ್ಟು ನೀರನ್ನು ನಾವು ತುಂಬಬಹುದು ಅನ್ನುವಂತಹದನ್ನ ಕಂಡುಹಿಡಿಬೇಕು. ಜೊತೆಗೆ ಈ ಘನಾಕೃತಿಯನ್ನು ತುಂಬಿಸ್ಬೇಕಾದ್ರೆ ಇಲ್ಲಿ ಖಾಲಿ ಭಾಗ ಇದೆಯಲ್ಲ, ಈ ಖಾಲಿ ಜಾಗದಲ್ಲಿ ಎಷ್ಟು ನೀರನ್ನ ತುಂಬಬೇಕಾಗುತ್ತೆ ಅನ್ನುವಂತಹದನ್ನ ಕಂಡುಹಿಡಿಬೇಕಾಗುತ್ತೆ. ಮೊದಲಿಗೆ ಇಲ್ಲಿ ಕೊಟ್ಟಿರುವಂತಹ ದತ್ತಾಂಶಗಳನ್ನ ಬರ್ಕೊಳ್ಳೋಣ. ಸಿಲಿಂಡರ್ನ ತ್ರಿಜ್ಯ 7 ಸೆಂಟಿಮೀಟರ್ ಆಗಿದೆ, ಹಾಗೆ ಎತ್ತರ 12 ಸೆಂಟಿಮೀಟರ್ ಆಗಿದೆ. ಅದೇ ರೀತಿಯಲ್ಲಿ ಶಂಕುವಿನ ತ್ರಿಜ್ಯವು ಕೂಡ 7 ಸೆಂಟಿಮೀಟರೇ ಆಗಿದೆ, ಹಾಗೆ ಶಂಕುವಿನ ಎತ್ತರ 9 ಸೆಂಟಿಮೀಟರ್ ಆಗಿದೆ. ಈಗ ಇದನ್ನ ಯಾವ ರೀತಿ ಮಾಡಬೇಕು ಅಂತ ನಾವು ಯೋಚನೆ ಮಾಡೋದಾದ್ರೆ, ನೋಡಿ, ನಾವೀಗ ಕಂಡುಹಿಡಿಬೇಕಾಗಿರೋದು ಪೂರ್ಣವಾಗಿ ಸಿಲಿಂಡರ್ನ ಘನಫಲ ಮತ್ತು ಶಂಕುವಿನ ಘನಫಲ ಇವೆರಡನ್ನೂ ಸೇರಿಸ್ಕೊಂಡ್ರೆ ಆಗ ಈ ಘನಾಕೃತಿಯಲ್ಲಿ ತುಂಬಿರುವಂತಹ ನೀರಿನ ಪ್ರಮಾಣ ಎಷ್ಟು ಅಂತ ಕಂಡುಹಿಡಿಬಹುದು. ಇದು ಒಂದು ಭಾಗ ಆಯಿತು. ಇನ್ನೊಂದು ಭಾಗ, ಈ ಸಿಲಿಂಡರ್ನ ಪೂರ್ಣ ಘನಫಲ ಎಷ್ಟು, ಈಗ ಇಲ್ಲಿ ತುಂಬಿರುವಂತಹ ನೀರಿನ ಘನಫಲ ಎಷ್ಟು ಅಂತ ಕಂಡುಹಿಡ್ಕೊಂಡ್ರೆ, ಪೂರ್ಣ ಘನಫಲದಿಂದ ಇಲ್ಲಿರುವಂತಹ ನೀರಿನ ಘನಫಲವನ್ನು ಕಳೆದ್ರೆ ಆಗ ಘನಾಕೃತಿಯನ್ನು ಸಂಪೂರ್ಣವಾಗಿ ನೀರಿನಿಂದ ತುಂಬಿಸಲು ಬೇಕಾಗುವಂತಹ ನೀರಿನ ಪ್ರಮಾಣವನ್ನು ನಾವು ಕಂಡುಹಿಡಿಬಹುದು. ಮೊದಲಿಗೆ ಸಿಲಿಂಡರ್ನ ಒಟ್ಟು ಘನಫಲವನ್ನು ಕಂಡುಹಿಡ್ಕೊಳ್ಳೋಣ. ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿಯುವಂತಹ ಸೂತ್ರ ಪೈ ಆರ್ ಸ್ಕ್ವೇರ್ ಹೆಚ್. ಪೈನ ಬೆಲೆ 22/7, ಆರ್ ಅಂದರೆ ತ್ರಿಜ್ಯ ಗೊತ್ತು 7 ಸೆಂಟಿಮೀಟರ್, ಅಲ್ಲಿಗೆ ಆರ್ ಸ್ಕ್ವೇರ್ ಅಂದರೆ 7 ಸ್ಕ್ವೇರ್ ಆಯಿತು. ಹಾಗೆ ಎತ್ತರ 12 ಸೆಂಟಿಮೀಟರ್ ಆಗಿದೆ, ಅದನ್ನು ಇಲ್ಲಿ ಹಾಕೊಳ್ಳೋಣ. ನಂತರ ಇದನ್ನು ನಾವು ಬಿಡಿಸಿದ್ರೆ 7 ಸ್ಕ್ವೇರ್ ಅನ್ನುವಂತಹದ್ದು 7 ಇಂಟು 7 ಆಗುತ್ತೆ. ಇಲ್ಲಿ ಕ್ಯಾನ್ಸಲ್ ಮಾಡಬಹುದು, 7 ಒಂದ್ಲಿ 7 ಒಂದ್ಲಿ. ನಂತರ ಉಳಿದಂತಹ 22, 7, 12 ಇವು ಮೂರನ್ನು ಗುಣಿಸೋಣ. ಗುಣಿಸಿದ್ರೆ ನಮಗೆ 1848 ದೊರೆಯುತ್ತೆ. ಇದು ಈ ಸಿಲಿಂಡರ್ನ ಪೂರ್ಣ ಘನಫಲ ಆಯಿತು. ನಾವೀಗ ಕಂಡುಹಿಡಿಬೇಕಾದ್ರೇನು, ಸಿಲಿಂಡರ್ನಲ್ಲಿ ಎಷ್ಟು ನೀರು ತುಂಬಿದೆ ಅಂತ. ಅವರೇ ಹೇಳಿದರೆ ಸಿಲಿಂಡರ್ನ ಎತ್ತರದ 2/3 ತುಂಬಿದೆ ಅಂತ. ಹಾಗಂದ್ರೆ ಇಲ್ಲಿರುವಂತಹ ಈ ಘನಫಲದ ಅಂದರೆ 1848 cm³ ಇದರ 2/3 ಆಗುತ್ತೆ. ಹಾಗಾಗಿ ಇಲ್ಲಿ ನಾವು ಕ್ಯಾನ್ಸಲ್ ಮಾಡಿದ್ರೆ 3 ಒಂದ್ಲಿ ಆಗುತ್ತೆ, 3 ಆರ್ಲಿ 18, 3 ಒಂದ್ಲಿ 3, 1 ಉಳಿಯುತ್ತೆ, ಮತ್ತೆ ಇಲ್ಲಿ 18 ಆಗುತ್ತೆ, ಮತ್ತೆ 3 ಆರ್ಲಿ 18, ಅಲ್ಲಿಗೆ 616 ಸಿಗುತ್ತೆ. 616 ಇಂಟು 2 ಮಾಡಿದ್ರೆ 1232 ಘನ ಸೆಂಟಿಮೀಟರ್ ದೊರೆಯುತ್ತೆ. ಇಲ್ಲಿ ಸಿಕ್ಕಿದ್ದು ಇಲ್ಲಿರುವಂತಹ ನೀರಿನ ಪ್ರಮಾಣ. ಮಕ್ಕಳೇ, ಈ ಸಿಲಿಂಡರ್ನಲ್ಲಿ 3/2 ಭಾಗದಷ್ಟು ನೀರು ಎಷ್ಟಿದೆ ಅಂದರೆ 1232 ಘನ ಸೆಂಟಿಮೀಟರ್ನಷ್ಟು ಇದೆ. ಈಗ ನಾವು ಈ ಶಂಕುವಿನ ಘನಫಲವನ್ನು ಕಂಡುಹಿಡ್ಕೊಳ್ಳೋಣ. ಶಂಕುವಿನ ಘನಫಲವನ್ನು ಕಂಡುಹಿಡಿಯೋದಕ್ಕೆ 1/3 ಪೈ ಆರ್ ಸ್ಕ್ವೇರ್ ಹೆಚ್ ಇದು ಸೂತ್ರ ಆಗಿದೆ. ಬೆಲೆಗಳನ್ನು ಹಾಕೋಣ. ಇಲ್ಲಿ ಆರ್ನ ಬೆಲೆ 7 ಆಗಿದೆ, ಹಾಗೆ ಶಂಕುವಿನ ಎತ್ತರ 9 ಸೆಂಟಿಮೀಟರ್ ಆಗಿದೆ, ಅದನ್ನು ಹಾಕೊಳ್ಳೋಣ. ನಂತರ ಇದನ್ನು ಸರಳೀಕರಿಸೋಣ. 7 ಸ್ಕ್ವೇರ್ ಅಂದರೆ ಅದನ್ನ 7 ಇಂಟು 7 ಅಂತ ಬರ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಕ್ಯಾನ್ಸಲ್ ಮಾಡೋಣ. 7 ಒಂದ್ಲಿ 7 ಒಂದ್ಲಿ, ಹಾಗೆ 3 ಒಂದ್ಲಿ 3 ಮೂರ್ಲಿ 9 ಆಗುತ್ತೆ. ಉಳಿದಂತೆ 22, 7 ಮತ್ತು 3 ಗುಣಿಸೋಣ. ಈ ಗುಣಿಸಿದ್ರೆ 462 ಘನ ಸೆಂಟಿಮೀಟರ್ ಆಗುತ್ತೆ. ಇದು ಶಂಕುವಿನ ಒಟ್ಟು ಘನಫಲ ಆಯಿತು.
ಮಕ್ಕಳೇ, ನಾವೀಗ ಕಂಡುಹಿಡಿಬೇಕಾಗಿರುವಂತಹದ್ದು ಈ ಒಂದು ಆಕೃತಿಯ ಒಳಗೆ ಎಷ್ಟು ನೀರಿದೆ ಅಂತ. ಯಾಕಂದ್ರೆ ಅವ್ರು ಕೇಳಿದ್ದಾರೆ ಘನಾಕೃತಿಯಲ್ಲಿ ತುಂಬಿರುವ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂತ. ಹಾಗಾದ್ರೆ ಸಿಲಿಂಡರ್ನಲ್ಲಿರುವಂತಹ ನೀರಿನ ಪ್ರಮಾಣ ಎಷ್ಟು, ಶಂಕುವಿನಲ್ಲಿರುವಂತಹ ನೀರಿನ ಪ್ರಮಾಣ ಎಷ್ಟು, ಇವೆರಡನ್ನ ಕೂಡ್ಬಿಟ್ರೆ ಒಟ್ಟು ಎಷ್ಟು ನೀರಿದೆ ಅನ್ನುವಂತಹದ್ದು ನಮಗೆ ಗೊತ್ತಾಗುತ್ತೆ. ಹಾಗಾಗಿ 1232 cm ಕ್ಯೂಬ್ನಷ್ಟು ನೀರು ಸಿಲಿಂಡರ್ನಲ್ಲಿದೆ, ಹಾಗೆ 462 cm cube ಅಷ್ಟು ನೀರು ಶಂಕುವಿನಲ್ಲಿದೆ. ಇವೆರಡನ್ನೂ ನಾವು ಕೂಡಿದ್ರೆ 1694 cm ಕ್ಯೂಬ್ನಷ್ಟು ನೀರು ಈ ಒಂದು ಘನಾಕೃತಿಯ ಒಳಗೆ ಇದೆ ಅನ್ನುವಂತಹದ್ದು ಗೊತ್ತಾಗುತ್ತೆ. ನಂತರ ನಾವು ಕಂಡುಹಿಡಿಬೇಕಾಗಿರೋದೇನು, ಈ ಘನಾಕೃತಿಯನ್ನ ಪೂರ್ಣವಾಗಿ ತುಂಬಬೇಕಾದ್ರೆ ನೀರಿನಿಂದ ಇನ್ನ ಎಷ್ಟು ನೀರನ್ನ ಇಲ್ಲಿಗೆ ಹಾಕಬೇಕು, ಇಲ್ಲಿ ಸಿಲಿಂಡರ್ನ ಒಳಗೆ ಎಷ್ಟು ನೀರು ಹಿಡಿಯುತ್ತೆ ಅನ್ನುವಂತಹದ್ದನ್ನ ಈಗಾಗಲೇ ಕಂಡು ಹಿಡ್ಕೊಂಡಿದ್ದೇವೆ. ಅದು 1848. ಈಗ ಇಲ್ಲಿ ಎಷ್ಟು ನೀರಿದೆ ಅನ್ನುವಂತಹದ್ದನ್ನು ಕಂಡು ಹಿಡ್ಕೊಂಡಿದ್ದೇವೆ, ಅದು 1232. ಹಾಗಾಗಿ ಇದರಿಂದ ಇದನ್ನ ಕಳೆದು ಬಿಟ್ರೆ ನಮ್ಗೆ ಏನಾಗುತ್ತೆ, ಇಲ್ಲಿ ಎಷ್ಟು ನೀರನ್ನ ತುಂಬಬಹುದು ಅನ್ನುವಂತಹದ್ದು ಗೊತ್ತಾಗುತ್ತೆ. 1848ರಿಂದ 1232 ಕಳೆದ್ರೆ 616 cm cube ದೊರೆಯುತ್ತೆ. ಮತ್ತೊಂದು ಬಗೆಯನ್ನು ಹೇಳೋದೇ ಆದರೆ ನೋಡಿ, ಇಲ್ಲಿ ಸಿಲಿಂಡರ್ನಲ್ಲಿ ಮೂರನೇ ಎರಡರಷ್ಟು ನೀರು ತುಂಬಿದೆ ಅಂತ ಹೇಳಿದ್ದಾರೆ. ಆ ಮೂರನೇ ಎರಡರಷ್ಟು ಅಂತಂದ್ರೇನು, 1232 ಆಯಿತು. ಇದು ಎರಡು ಭಾಗ ಆಯಿತು. ಇನ್ನೊಂದು ಭಾಗ ಬೇಕು. ಹಾಗಾದ್ರೆ ನಾವು ಇದನ್ನೇ ಎರಡು ಭಾಗ ಮಾಡಿಬಿಟ್ಟು ಅದರಲ್ಲಿ ಒಂದು ಭಾಗ ತೆಗೆದುಕೊಂಡ್ರೆ 616 cm cube ಕೂಡ ದೊರೆಯುತ್ತೆ. ಈ ರೀತಿಯಾಗೂ ಕೂಡ ನಾವು ಮಾಡಬಹುದು. ಈ ರೀತಿಯಾಗಿ ನಾವು ಇಲ್ಲಿ ಎಷ್ಟು ನೀರಿದೆ ಅನ್ನುವಂತಹದ್ದನ್ನ ಬೇರೆ ವಿಧಾನದಲ್ಲೂ ಕಂಡುಹಿಡಿಬಹುದಾಗಿದೆ. ಮಕ್ಕಳೇ, ಈ ರೀತಿಯಾಗಿ ಈ ಸಮಸ್ಯೆಯನ್ನ ನಾವು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.